ಶ್ರೀ ಗುರು ಬಸವ ಲಿಂಗಾಯ ನಮಃ. ಇತ್ತೀಚೆಗೆ ಪೇಜಾವರ ಮಠದ ಸ್ವಾಮೀಜಿಗಳು ಒಂದು ಎಲ್ಲರೂ ಬೆಕ್ಕಸ ಬೆರಗಾಗಿಸುವಂಥ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಇದು ನಮ್ಮ ಭಾರತದ ಸಣ್ಣ ಮಗು ಕೂಡ ನಗೆ ತರಿಸ್ತಕ್ಕಂಥ ಮಾತಿದೆ. ಮತ್ತು ಜೊತೆಗೆ ಈ ಮಾತುಗಳಲ್ಲಿ ಅವರ ಆಶೆ ಏನಿದೆ, ಅವರ ಕನಸು ಏನಿದೆ ಅಂತಕ್ಕಂಥದ್ದನ್ನು ಕೂಡ ತಿಳಿಸಿಕೊಡ್ತದೆ. ಸಣ್ಣ ಮಕ್ಕಳಿಗೆ ಕೂಡ ತಿಳಿಸಿಕೊಟ್ಟುವಂಥ ಇಕ್ಮತ್ ಇದಾಗಿದೆ. ಈ ದೇಶದ ಸಂವಿಧಾನ ಇದೆಯಲ್ಲ, ಇದು ಎಲ್ಲರನ್ನ ಒಳಗೊಂಡದ್ದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ ಸಾಗಬೇಕಾದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಸಿದ್ಧಾಂತ, ಒಂದು ಸಂವಿಧಾನ ಬೇಕಾಗ್ತದೆ. ಆ ಸಂವಿಧಾನವನ್ನ ನಾವೆಲ್ಲ ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಸಂವಿಧಾನ ಭಾರತದ ಜನಮಾನಸಕ್ಕೆ ಒಗ್ಗುವಂತೆ ಎಲ್ಲ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದಂಥ, ಕೂಲಂಕುಷವಾಗಿ ಗಮನಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನರ್ಘ್ಯ ರತ್ನವಾದಂಥ ಒಂದು ಸಂವಿಧಾನವನ್ನು ನೀಡಿದ್ದಾರೆ. ಇದು ಸಕಲ ಜೀವಾತ್ಮನಿಗೂ ಲೇಸನೆ ಬಯಸ್ತಕ್ಕಂಥದ್ದಾಗಿದೆ. ಇದರಲ್ಲಿ ಎರಡು ಮಾತುಗಳೇ ಇಲ್ಲ. ಆದರೆ ಈ ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಬದುಕಬಾರದು ಅಂತ ತೀರ್ಮಾನ ಮಾಡಿರ್ತಕ್ಕಂಥ ಕೆಲವರಿಗೆ ಇದು ನುಂಗಲಾರದ ತುತ್ತಾಗಿದೆ. ಹಾಗಾಗಿ ಅವರು ಪದೇ ಪದೇ ಹೇಳೋದು, ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಅಂತ ಹೇಳಿದ್ದಾರೆ. ನಿಮ್ಮನ್ನು ಗೌರವಿಸುವುದಂದ್ರೆ ಯಾವುದು? ಇದು ಪ್ರಶ್ನೆಯಾಗಿದೆ. ನಿಮ್ಮನ್ನ ಇವರನ್ನ ಗೌರವಿಸ್ತಕ್ಕಂಥ ಸಂವಿಧಾನ ಹಿಂದೆ ಇತ್ತು. ಅದು ರಾಜರ ಕಾಲದಲ್ಲಿ, ರಾಜ ಮಹಾರಾಜರ ಕಾಲದಲ್ಲಿತ್ತು. ರಾಜ ಮಹಾರಾಜರ ಕಾಲದಲ್ಲಿ ಈ ಪೇಜಾವರ ಮಠದ ಸ್ವಾಮೀಜಿಗಳ ಹಿರಿಯ ತಲೆಮಾರಿತ್ತಲ್ಲ, ಅಲ್ಲೇ ಇತ್ತು, ಜೊತೆ ಜೊತೆಗಿತ್ತು. ಆ ರಾಜನಿಗೆ ಗೊತ್ತಾಗದಂತೆ ಕೆಲವು ಗ್ರಂಥಗಳನ್ನು ರಚಿಸಿಟ್ಟಿದ್ರು. ಅದು ಮನುಸ್ಮೃತಿ ಇತ್ಯಾದಿ ಇತ್ಯಾದಿ ಆಗಿರ್ಬೋದು. ಆ ಗ್ರಂಥಗಳೇನು ಹೇಳ್ತದ್ದು ಅಂದ್ರೆ, ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೀಗೆ ನಾಲ್ಕು ವಿಭಾಗಗಳನ್ನಾಗಿ ಮಂಡಿಸಿ, ವರ್ಗ ನಾಲ್ಕು ವಿಭಾಗಗಳನ್ನಾಗಿ ಮಾಡಿ, ಬ್ರಾಹ್ಮಣ ಶ್ರೇಷ್ಠ, ಕ್ಷತ್ರಿಯ ನೆಕ್ಸ್ಟು, ಆಮೇಲೆ ವ್ಯಾಪಾರಿ, ಆಮೇಲೆ ಕೊನೆಗೆ ಶೂದ್ರ ಅಂತ ಈ ಕೆಟಗರಿಗಳನ್ನು ತಂದು ನಿಲ್ಲಿಸಿದ್ರು. ಬ್ರಾಹ್ಮಣನಿಗೆ ಈ ಈ ಶೂದ್ರರು, ವ್ಯಾಪಾರಿಗಳು ಮತ್ತು ಕ್ಷತ್ರಿಯರು ಗೌರವ ಕೊಡಲೇಬೇಕು ಅಂತಕ್ಕಂಥ ಒಂದು ಮನುವಾದವನ್ನ, ಒಂದು ಚಿಂತನೆಯನ್ನ ಅಲ್ಲಿಟ್ಟಿದ್ರು. ಇಂಥ ಸಂವಿಧಾನ ಇವರಿಗೆ ಬೇಕಂತೆ. ಇವರಿಗೆ ಬೇಕಿದ್ರೆ ಬಹುಶಃ ಇವತ್ತು ಭಾರತ ಸಂವಿಧಾನ ನಮ್ಮನ್ನು ಆಳ್ತಾ ಇದೆ. ಈ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತನಾಡ್ತಕ್ಕಂಥ, ಸಂವಿಧಾನದ ಆಶಯಗಳಿಗೆ ಪೂರಕವಾದ ರೀತಿಯಲ್ಲಿ ಇವರು ವರ್ತಿಸಿದಂಥ ಇವರುಗಳು ಬಹುಶಃ ಇವರು ಆಯ್ಕೆ ಮಾಡಿಕೊಂಡ್ರೆ ಬೇ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಹೋಗಿ ನೆಲೆಸಬಹುದು ಇವರು. ಇವರಿಗೆ ಆ ಸ್ವಾತಂತ್ರ್ಯ ಇದ್ದೇ ಇದೆ. ಇವರ ಬಗ್ಗೆ, ಇವರು ಹೇಗಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಬಸವಣ್ಣವರು ಸರಿಯಾಗಿ ಅಧ್ಯಯನ ಮಾಡಿದವರು. ಯಾಕೆಂದ್ರೆ ಸ್ವತಃ ಬಸವಣ್ಣವರು ಕೂಡ ಬ್ರಾಹ್ಮಣರೇ. ಹಾಗಾಗಿ ಅವರು ಕೂಡ ಅಧ್ಯಯನ ಮಾಡಿ ಹೇಳ್ತಾರೆ, ಇಟ್ಟೆಯ ಹಣ್ಣ ನರಿ ತಿಂದು, ಇಟ್ಟೆಯ ಹಣ್ಣ ನರಿ ತಿಂದು ಸೃಷ್ಟಿಯೇ ತಿರುಗಿತೆಂಬಂತೆ, ಒಂದು ಹಣ್ಣಿರ್ತಂತೆ, ಇಟ್ಟೆ ಹಣ್ಣಂತೆ, ಆ ಹಣ್ಣನ್ನ ತಿನ್ನಂತ ನರಿ ಈ ಸೃಷ್ಟಿನೇ ತಿರುಗ್ತದೆ ಅಂತ ಹೇಳ್ತದೆ. ಆಕ್ಚುಲಿ ಆ ಹಣ್ಣನ್ನ ತಿಂದಂತ ನರಿಯ ತಲೆ ತಿರುಗ್ತದೆ, ಆದ್ರೆ ಅದು ಹೇಳೋದೇನು, ಇಡೀ ಸೃಷ್ಟಿನೇ ತಿರುಗುತ್ತೆ ಎಂಬಂತೆ. ಮಟ್ಟೆ ನಿಟ್ಟ ದ್ವಿಜರ ಮಾತದೇಕೆ, ಒಂದು ನಮೂನೆಯ ಮಣ್ಣನ್ನ, ಒಂದು ನಮೂನೆಯ ಆ ಚಿಹ್ನೆಗಳನ್ನ ಹಾಕೊಂಡಂತ ಇವ್ರ ಮಾತುಗಳೇನೆ ಇಟ್ಟೆ ಹಣ್ಣ ನರಿ ತಿಂದು ಸೃಷ್ಟಿಯೇ ತಿರುಗುತ್ತೆಂಬಂತೆ ಮಟ್ಟೆ ನಿಟ್ಟ ದ್ವಿಜರ ಮಾತದೇಕೆ. ಇಂಥ ಇಂಥವ್ರ ಮಾತವನ್ನ ಕೇಳೋದ ಅವಶ್ಯಕತೆ ಏನಿದೆ? ಹಗಲು ಗಾಣದ ಗೂಬೆ, ಹಗಲೇ ಗೊತ್ತಿಲ್ಲ ಅದಕ್ಕೆ, ಅದಕ್ಕೆ ಕಣ್ಣೇ ಇಲ್ಲ. ಹಗಲು ಗಾಣದ ಗೂಬೆ ಇರುಳಾಯಿತೆಂದರೆ ಇರುಳಪ್ಪದೇ ಮರುಳೆ. ಹಗಲೇ ಗೊತ್ತಿಲ್ಲ ಅದಕ್ಕೆ, ಕತ್ತಲಾಯ್ತಂತ ಹೇಳ್ತದಂತ. ಕತ್ತಲಾಯ್ತು ಅಂತ ಹೇಳಿದ್ರೆ ಅದ್ರ ಮಾತನ್ನು ಯಾರು ಒಪ್ಲಿಕ್ಕೆ ಸಾಧ್ಯನಾ? ಇವು ಇರುಳಾಯಿತೆಂದರೆ ಜಗಕ್ಕೆ ಇರುಳಪ್ಪದೇ ಮರುಳಂತೆ ಬಸವಣ್ಣವರು ಅಲ್ಲೇ ಹಿಂದೆ ಕಲ್ತಿದ್ದಾರೆ. ಹಿಂದೆ ಈ ಈ ಈ ಸಂಸ್ಕೃತಿಯ ವಾರಸ್ತಾಗಿರ್ತಕ್ಕಂಥ ಇವರು ಸಂಸ್ಕೃತ ಕಲ್ತವ್ರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಸ್ವರ್ಗಕ್ಕೆ ಇವತ್ತು ಎರಡು ಪರ್ಸೆಂಟ್ ಜನರು ಕೂಡ ಸಂಸ್ಕೃತ ಕಲ್ತಿಲ್ಲ. ಆ ಆ ಅಲ್ಲಿ ಎರಡು ಪರ್ಸೆಂಟ್ ಜನರಲ್ಲಿ ಕೆಲವರು ಮಾತ್ರ ಸಂಸ್ಕೃತ ಕಲ್ತಾರೆ. ಬಹುಶಃ ಇವರೆಲ್ಲರೂ ಯಾರ್ಯಾರು ಸಂಸ್ಕೃತ ಕಲ್ತು ಅಂತ ಹೇಳ್ತಾರೋ, ಯಾರ್ಯಾರಿಗೂ ಈ ಭಾರತ ದೇಶದ ಸಂವಿಧಾನ ಬೇಕಾಗಿಲ್ವೋ ಅವರೆಲ್ಲರೂ ನೇರವಾಗಿ ಸ್ವರ್ಗಕ್ಕೆ ಹೋದ್ರೆ ನಮ್ಮದೇನೂ ತಕರಾರಿಲ್ಲ. ಬಹಳ ಮಂದಿಗೆ ತಪ್ಪು ಕಲ್ಪನೆಗಳಿವೆ. ಏ ಅವರು ಮಠಾಧೀಶರ್ರಿ, ದೊಡ್ಡವರವರು, ಏ ವಿದ್ಯೆ ಅವರು ವೇದ ಕಲ್ತಾರ, ಶಾಸ್ತ್ರ ಕಲ್ತಾರ, ಆಗಮ ಕಲ್ತಾರ, ಪುರಾಣ ಕಲ್ತಾರ ಅಂತ ಹೇಳ್ತಾರ. ಇವರೆಲ್ಲರೂ ದೊಡ್ಡವರು ಅಲ್ಲ ಅಂತನ್ನೋ ಮಾತನ್ನ ಯಾರು ಹೇಳ್ತಾರೆ ಅಂತಂದ್ರೆ ಇಲ್ಲಿ ಉರಿಲಿಂಗ ಪೆದ್ದಿಗಳು ಹೇಳ್ತಾರೆ. ವೇದ, ಶಾಸ್ತ್ರ, ಪುರಾಣ ಗ್ರಂಥಗಳ ಓದಿದವರೆಲ್ಲ ಹಿರಿಯರೆಂಬೆನೆ. ಇವರು ಹಿರಿಯರಲ್ಲಂತೆ. ಯಾರಾಗಾದ್ರೆ ಗುಣ, ಜ್ಞಾನ, ಶೀಲ, ಆಚಾರ, ಧರ್ಮ ಇವುಗಳನ್ನು ಯಾರು ಅರ್ಥ ಮಾಡಿಕೊಳ್ತಾರೋ, ಇವುಗಳನ್ನು ಇಂಬಿಟ್ಟುಕೊಂಡು ಯಾರು ನಡೀತಾರೋ ಆತ ಮಾತ ಹಿರಿಯ ಅಂತಕ್ಕಂಥ ಮಾತನ್ನ ಉರಿಲಿಂಗ ಪೆದ್ದಿಗಳು ಹನ್ನೆರಡನೇ ಶತಮಾನದಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಇವರನ್ನ ಹಿರಿಯರನ್ಲಿಕ್ಕೆ ನಾವು ಸಾಧ್ಯವಿಲ್ಲ. ಆಮೇಲೆ ಮತ್ತೊಂದು ಮಾತಿದೆ, ಚನ್ನಬಸವಣ್ಣವರ ವಚನ ಇದೆ, ಅಜಕೋಟಿ ಕಲ್ಪ ವರ್ಷದವರೆಲ್ಲ ಹಿರಿಯರೇ. ಸಹಸ್ರಾರು ವರ್ಷಗಳಿಂದ ಬಂದಿದ್ದೇವೆ ನಾವು, ಅಲ್ಲಿಂದ ಇಲ್ಲಿವರೆಗೂ ವೇದಗಳನ್ನ, ಶಾಸ್ತ್ರಗಳನ್ನ, ಆಗಮಗಳನ್ನ ಓದ್ತಾ ಬಂದಿದ್ದೇವೆ, ನಮಗೆ ಸಹಸ್ರ ಸಹಸ್ರ ವರ್ಷಗಳ ಇತಿಹಾಸವಿದೆ ಅಂತ ಹೇಳ್ತಾರಲ್ಲ, ಕೋಟಿ ಕೋಟಿ ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರಲ್ಲ, ಇವ್ರು ಹಿರಿಯರೇನು? ಹುತ್ತೇರಿ ಬ ಬೆತ್ತ ಬೆಳೆದು, ಉತ್ತೇರಿ ಬೆತ್ತ ಬೆಳೆದು ತಪಸ್ವಿಗಳ ಹಿರಿಯರೇ. ಕೆಲವರು ಹೇಳ್ತಾರೆ, ಏ ನಾನು ಕೂ ತಪಸ್ಸಿ ಕೂತ್ರೆ ಹುತ್ತನೇ ಬೆಳೆದು ಬಿಟ್ಟಿತ್ತು ಅವ್ರ ಸುತ್ತಮುತ್ತ ಅಂತ ಹೇಳ್ತಾರೆ. ಅವರು ಕೂಡ ಹಿರಿಯರನ್ಲಿಕ್ಕೆ ಸಾಧ್ಯ ಇಲ್ಲ. ನಡು ಮುರಿದು ಗುಡುಗೂರಿ, ಇವ್ರಿಗೆ ನಡನೆ ಮುರಿದದ, ಗುಡುಗೂರ್ಯವ ಎಲ್ಲ ಗುಡುಗು ನಿಂತು ಬಿಟ್ಟವ, ಇವರು ಎಲ್ಲ ಜಂಗವಲವೇ ಕುಸಿದು ಹೋಗ್ಯದ, ದೈಹಿಕವಾಗಿ ಕುಸಿದು ಹೋಗಿಬಿಟ್ರ. ತಲೆ ನಡುಗಿ ನರೆ ತೆರೆ ಹೆಚ್ಚಿ ತಲೆ ನಡುಗಿಬಿಟ್ಟದ, ಈ ಕೆನ್ನೆಗೆ ಬಿಳಿಗೂದಲು ಬಂದಿವೆ, ಜ ಚರ್ಮ ಆಗಲೇ ಸುಕ್ಕುಗಟ್ಟಿದೆ, ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳ ಹಿರಿಯರೇನೆ ಅಂತಕ್ಕಂಥ ಚನ್ನಬಸವಣ್ಣವರ ಮಾತು ನನಗೆ ಇವತ್ತು ಇಲ್ಲಿ ನೆನಪಾಗ್ತದೆ. ಹಿರಿಯರಂದ್ರೆ ಏನಿರ್ಬೇಕಂದ್ರೆ ಎಲ್ಲರನ್ನೂ ಒಳಗೊಳ್ತಕ್ಕಂಥ ಸರ್ವರು ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಇಡೀ ಭಾರತ.
ಇದು ಜಾತ್ಯತೀತವಾದ ಸಮಾಜವಾದವನ್ನು ಒಪ್ಪಿಕೊಂಡಿರ್ತಕ್ಕಂಥ ರಾಷ್ಟ್ರ ನಮ್ದಾಗಿರೋದ್ರಿಂದ ಎಲ್ಲರಿಗೂ ಅರಿವನ್ನು ಉಂಟು ಮಾಡ್ತಕ್ಕಂಥ, ಎಲ್ಲರಿಗೂ ಗೌರವಿಸ್ತಕ್ಕಂಥ ಸಂವಿಧಾನ ಇರುವುದರಿಂದ ಎಲ್ಲರಿಗೂ ಗೌರವಿಸುವ ಮಾತನಾಡಬೇಕೇ ಹೊರತು ಕೆಲವರನ್ನೇ ಎತ್ತರಕ್ಕೆ ನೋಡಿ ಇನ್ನೂ ಬಹಳಷ್ಟು ಜನರನ್ನ ಕೆಳಗಾಕಿ ನೋಡ್ತಕ್ಕಂಥ ಈ ಮನಸ್ಥಿತಿ ಇದೆಯಲ್ಲ, ಇದು ಮನುಸ್ಮೃತಿಯ ಮನಸ್ಸು ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ಮನುಸ್ಮೃತಿ ಮನಸ್ಸು ಇಲ್ಲಿ ಬ್ರಾಹ್ಮಣರು ಮಾತ್ರ ಶ್ರೇಷ್ಠ, ಉಳಿದವರು ಕನಿಷ್ಠ ಅಂತ ಇದೆ. ಈ ಮನುಸ್ಮೃತಿಯ ಮನುಸ್ಮೃತಿ ನಮ್ಮ ಭಾರತಕ್ಕೆ ಎಂದೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈಗಾಗಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವನ್ನು ಒಪ್ಪಿ ಆಗಿಬಿಟ್ಟಿದೆ. ಇನ್ನು ಇವರು ಇಂಥ ನಾಲ್ಕು ನಾಲ್ಕು ನಾಲ್ಕೈದು ಜನ ಮಾತಾಡಿದ್ರೇನು ಬಿಟ್ರೇನು? ಕೆಲವು ಜನರಿಗೆ ಭ್ರಮೆಗಳಿವೆ. ಯಾರೋ ಒಂದು ಮಠಕ್ಕೆ ಯೋಗಿ ಆದವನು, ಮಠಕ್ಕೆ ಸ್ವಾಮಿ ಆದವನು ಬಹಳ ಹಿರಿಯ, ಆತನ ಜ್ಞಾನ ಪರಮಪಾವನ ಅಂತಕ್ಕಂಥ ಕೆಲವರು ತಪ್ಪು ತಿಳುವಳಿಕೆ ಇರ್ತಾರ. ಇಂಥ ತಪ್ಪು ತಿಳುವಳಿಕೆಯನ್ನ ತನ್ನಲ್ಲಿ ಇಟ್ಕೊಂಡಂಥ ಒಕ್ಕಲಿಗ ಮಠಾಧೀಶರದಲ್ಲ, ವಿಶ್ವ ಒಕ್ಕಲಿಗ ಮಠಾಧೀಶರಾದಂಥ ಸ್ವಾಮೀಜಿಗಳು ಸಹಿತ ಅವರು ಕೂಡ ಈ ಮಾತನ್ನ ಎಳೆನ ಹಿಡ್ಕೊಂಡೇ ಮಾತಾಡೋದು ಅಂದ್ರೆ ಎಂಥದ್ದು ಅಂದ್ರೆ, ಈ ಶೂದ್ರನಲ್ಲೂ ಕೂಡ ಒಕ್ಕಲಿಗ, ಲಿಂಗಾಯತ ಅಥವಾ ಇತರ ಧರ್ಮಗಳಲ್ಲಿ ಇರ್ತಕ್ಕಂಥ ಜನಗಳ ಮಿದುಳಲ್ಲಿ ಕೂಡ ಬ್ರಾಹ್ಮಣ್ಯ ಹೊಕ್ಕಿದೆ. ನಾನು ಶ್ರೇಷ್ಠ ಅಂತಕ್ಕಂಥ ಮನಸ್ಥಿತಿ ಎಲ್ಲಿದೆಯೋ ಅದು ಬ್ರಾಹ್ಮಣ್ಯ. ಈ ಬ್ರಾಹ್ಮಣ್ಯ ಲಿಂಗಾಯತರಲ್ಲೂ ಯಥೇಚ್ಛವಾಗಿದೆ, ಒಕ್ಕಲಿಗರಲ್ಲೂ ಇದೆ, ದಲಿತರಲ್ಲೂ ಇದೆ. ಇವುಗಳಿಂದ ನಾವು ಹೊರಗೆ ಬರದೇ ಹೋದರೆ ಒಂದಲ್ಲ ಒಂದು ದಿನ ಇವರು ಸಂವಿಧಾನವನ್ನ ಬದಲಿ ಮಾಡಲೇಬೇಕಂತ ಹೊರಟಿದ್ದಾರೆ. ಏಕೆಂದ್ರೆ ತೀರಾ ಕೆಲವು ವರ್ಷಗಳ ಹಿಂದ್ಗಡೆನೆ ಭಾರತದ ಸಂವಿಧಾನದ ಪ್ರತಿಯನ್ನ ನಮ್ಮ ದೇಶದ ಸಂಸತ್ತಿನ ಮುಂದುಗಡೆಗೆ ಬೆಂಕಿ ಹಚ್ಚಿ ಸುಟ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪುಸ್ತಕ ಸಂಸ್ಕೃತಿಯ ಪರವಾಗಿರ್ತಕ್ಕಂಥವ್ರು, ಪುಸ್ತಕಗಳನ್ನು ಗೌರವಿಸ್ತಕ್ಕಂಥವ್ರು, ಪುಸ್ತಕವನ್ನು ಓದಿ ಜ್ಞಾನಿಗಳಾದಂಥವ್ರು, ಪುಸ್ತಕವನ್ನು ಓದಿಯೇ ನಮ್ಮ ದೇಶ ನಮಗೆ ನಮ್ಮ ದೇಶಕ್ಕೆ ಅನುಗುಣವಾದ ಸಂವಿಧಾನ ರಚಿಸಿಕೊಟ್ಟವರು. ಅವರು ಎಂದೂ ಕೂಡ ಪುಸ್ತಕಗಳ ವಿರೋಧಿ ಅಲ್ಲ, ಪುಸ್ತಕ ಸುಡೋರಲ್ಲ. ಆದರೆ ಸಾಂಕೇತಿಕವಾಗಿ ಮನುಸ್ಮೃತಿಯನ್ನು ಅವರು ಸುಟ್ಟರು. ಯಾಕೆ ಸುಟ್ರು ಅಂದ್ರೆ, ಪುಸ್ತಕ ಸುಡಲೇಬೇಕಂತಲ್ಲ, ಇಲ್ಲಿರ್ತಕ್ಕಂಥ ವಿಚಾರಗಳು ಸುಟ್ಟು ಹೋಗ್ಲಿ, ಇವು ಮತ್ತೆ ನಮ್ಮ ಭಾರತವನ್ನು ಎಂದೂ ಪ್ರವೇಶಿಸದಿರ್ಲಿ ಅನ್ನುವ ಕಾರಣಕ್ಕಾಗಿ ಸಾಂಕೇತಿಕವಾಗಿ ಸುಟ್ಟರೆ ಹೊರತಾಗಿ ಮತ್ತೆ ಯಾವುದಕ್ಕಲ್ಲ. ಆದರೆ ತೀರಾ ಇತ್ತೀಚೆಗೆ ನಮ್ಮ ದೇಶ ಒಪ್ಪಿಕೊಂಡಂತಹ, ನಾವೆಲ್ಲರೂ ಸಾರ್ವಭೌಮತ್ವದ ಒಪ್ಪಿಕೊಂಡಂತಹ ಜನಗಳು ಸಂಸತ್ತಿನ ಮುಂದುಗಡೆ ಸಂವಿಧಾನದ ಪ್ರತಿ ಸುಟ್ರೆ ನಾವ್ಯಾರು ಚಕಾರ ಶಬ್ದ ಎತ್ತಿಲ್ಲ. ಹೋಗ್ಲಿ, ಜನ ಏನೋ ಸುಮ್ಮನಾದ್ರು, ಆದರೆ ಕಾನೂನು ಕೂಡ ತನ್ನದೇ ಆದಂಥ ಕ್ರಮ ಕೈಗೊಳ್ಳಬೇಕಾಗಿತ್ತು. ಸಂಸತ್ತು ಸಂಸತ್ತಿನಲ್ಲಿ ಕೆಲವು ಜನ ಪ್ರತಿಭಟನೆ ಮಾಡಿದ್ರು, ಬಹುತೇಕ ಜನಗಳು ಗಪ್ಚಿಪ್ಪಾಕಿ ಬಿಡ್ತರು. ಅಂದ್ರೆ ಅರ್ಥ, ಇವರಿಗೆ ನಮ್ಮ ಸಂವಿಧಾನದ ಪರವ ನಮ್ಮ ಸಂವಿಧಾನದ ಪರವಾಗಿ ಮಾತನಾಡತಕ್ಕಂಥ ಒಂದು ಧ್ವನಿ ಎಲ್ಲೋ ಅಡಗಿ ಹೋಗಿದೆ, ಅಥವಾ ಇವರ ಮನಸ್ಥಿತಿಯೊಳಗಡೆ ಮನುಸ್ಮೃತಿ ಮತ್ತೆ ಬರಬೇಕು ಮತ್ತೆ ಬರಬೇಕಂತ ಅನ್ನುವ ಹಂಬಲ ಇದೆ ಏನೋ ಅಂತ ನನಗೆ ಒಂದು ಸ್ವಲ್ಪ ಗುಮಾನಿ ಆಗ್ತದೆ.